ಒಂದು ಜಿದ್ದಿಗೆ ಬಿದ್ದ ಈ ಕ್ಷೇತ್ರ ಕಾಂಗ್ರೆಸ್ನಿಂದ ವಂಚಿತ ಆಯ್ತಂತ ಆಗಬಾರ್ದಂತೇಳಿ ನಾ ಸ್ವತಃ ಅಗದಿ ರಾತ್ರಿ ಹಗಲಿನಾಗ ತಿರುಗಾಡ್ತಾ ಇದ್ದೀನಿ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ಇದು ಕಡಿ ಚುನಾವಣೆ. ಇನ್ನು ಮುಂದೆ ಚುನಾವಣೆ ನಾನು ಚುನಾವಣೆ ನಿಲ್ತೇನೋ ಅಥವಾ ನಾ ಜೀವಂತ ಇರ್ತೇನೋ ಅಥವಾ ಇಲ್ಲೋ ನನಗೆ ಗೊತ್ತಿಲ್ಲ. ಆದ್ರೆ ಈ ಚುನಾವಣೆದಾಗ ನೀವು ಯಾವುದೇ ಪರಿಸ್ಥಿತಿಯಲ್ಲಿ ನಿಮ್ಮಲ್ಲಿ ಕೈ ಮುಗಿದ ವಿನಂತಿ ಮಾಡ್ಕೋತೇನೆ. ಎಲ್ಲರಿಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲರಿಗೂ ನಾವು ವಿನಂತಿ ಮಾಡ್ಕೋತೇನೆ, ಹೆಚ್ಚಿನ ಮತ ಕೊಟ್ಟ ನಮ್ಮ ನಮ್ಮ ಹುಕ್ಕೇರಿ ಮನೆತನದ ಮನೆತನ ಮ್ಯಾಗ ಯಾವುದೋ ಒಂದು ಥರದ ಅಪವಾದ ಬರಬಾರ್ದು. ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಎಲ್ಲರನ್ನು ವಿಶ್ವಾಸ ತಗೊಂಡು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಆರಿಸಿಕೊಟ್ಟಿದ್ದಾರೆ ಅಂತೇಳಿ ಒಂದು ಮೆಸೇಜ್ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಹೋಗ್ಬೇಕು, ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಹೋಗ್ಬೇಕು. ಯಾವ ಸುಮ್ಮನೆ ಯಾರ್ಯಾರೇ ಎಬ್ ಏನಾರೇ ಎಬ್ಬಿಸ್ತಾರೋ, ಪ್ರಾಮಾಣಿಕವಾಗಿ ಮೂವತ್ತೊಂಬತ್ತು ವರ್ಷ ಗಣೇಶ್ ಹುಕ್ಕೇರಿ ಆಗಲಿ ನಾವಾಗಲಿ ಕಾಂಗ್ರೆಸ್ ಪಕ್ಷದ ಕೆಲಸ ಮಾಡಿದೆವು. ಗಣೇಶ್ ಹುಕ್ಕೇರಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆದ, ಎಮ್ ಎಲ್ ಎ ಆದ, ನಾನು ಎಮ್ ಎಲ್ ಸಿ ಆದ್ನಿ, ಆಮೇಲೆ ಎಂ ಪಿ ಆದ್ನಿ. ಆದರೆ ಈ ಸರಿ ನಾ ಅಷ್ಟ ಹಗರಾಗಿ ಈ ಚುನಾವಣೆ ತಗೊಂಡಿಲ್ಲ. ಮತ್ತು ಒಂದು ವೇಳೆ ನಾವೇನಾರು ತಪ್ಪು ಮಾಡಿದ್ರೆ ಐದು ವರ್ಷ ನಾವು ಶಿಕ್ಷೆ ಭೋಗಿಸ್ಬೇಕಾಗ್ತದೆ. ಅಂತ ಇಂಥ ಶಿಕ್ಷೆ ಎಲ್ಲ ಸತೀಶ್ ಜಾರಕಿಹೊಳಿ ಅವ್ರಿಗೆ ಗೊತ್ತಿದೆ ಸ್ವಭಾವ ಎಂಥದ್ದೈತೆ ಅದು. ನಮಗೆ ಬೇಕಾಗೈತೆ, ಅಭಿವೃದ್ಧಿ ಬೇಕಾಗೈತೆ. ಪ್ರಿಯಾಂಕಾ ಜಾರಕಿಹೊಳಿ ದಿಲ್ಲಿಗೆ ಹೋಗ್ಬೇಕು, ಮತ್ತು ಸತೀಶ್ ಜಾರಕಿಹೊಳಿ ಅವ್ರ ಕಡೆಯಿಂದ ನಾವು ಕೆಲಸ ಮಾಡ್ಕೋಬೇಕು. ಇದಕ್ಕಿಂತ ಅಭಿವೃದ್ಧಿ ಕೆಲಸ ನಮ್ಮ ಭಾಗದಾಗ ಆಗಲ್ಲ. ನಿಮ್ಗೆ ಗೊತ್ತೈತಿ, ಐವತ್ನಾಲ್ಕನೇ ಕಿಲೋಮೀಟರ್ದಿಂದ ಎಂಬತ್ತೆಂಟನೇ ಕಿಲೋಮೀಟರ್ ತನಕ ನಾವು ನೀರು ತಂದಿದ್ದೀವಿ. ಇನ್ನೂ ಪ್ರಯತ್ನ ಮಾಡಾಕತ್ತಿದ್ದೀವಿ. ಈ ತಿಂಗಳ ಕೂಡ ನಮ್ಮ ಒಂದನೇ ಮೇ ತಾರೀಕಿನಿಂದ ಇಪ್ಪತ್ತು ಮೇ ತಾರೀಕು ತನಕ ಮತ್ತೆ ಡ್ಯಾಮ್ದಿಂದ ಐದು ನೂರ ಐವತ್ತು ಕ್ಯೂಸೆಕ್ಸ್ ನೀರನ್ನು ಹರಿಸ್ಬೇಕಂತ ಪ್ರಯತ್ನ ಮಾಡಾಕತ್ತಿದ್ದೀವಿ. ಪ್ರಯತ್ನ ಮಾಡ್ತೀವಿ, ನೀರು ತರ್ತೀವಿ. ಆದರೆ ರಾಯಬಾಗ್ ತಾಲೂಕದ ಏನು ಜನ ಮುಂದೆ ನೀರು ಬಿಡಾಕ ಇದು ಬಿಡಂಗಿಲ್ಲ. ಆದ್ರೆ ನಾವು ಐವತ್ನಾಲ್ಕನೇ ಕಿಲೋಮೀಟರ್ದಿಂದ ಮಾಡಿದೀವಲ್ಲ, ಅಲ್ಲಿ ಯಾರ್ದು ನಡೆಯಂಗಿಲ್ಲ. ಅದೆಲ್ಲ ನಡೆಯೋದು ಯಾರ್ದ? ನಮ್ಮ ಸದಲಗ ಚಿಕ್ಕೋಡಿ ಕ್ಷೇತ್ರದ ಜನರದ ನಡೀತೈತಿ. ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ಸರಿ एकदा फोटो तेवढा काढू नका, पाणी देतो तुम्हाला.
ಫೋಟೋ ತೆಗಿಬೇಡ್ರಿ, ನನ್ನ ಪರಿಸ್ಥಿತಿ ಕೆಟ್ಟೈತಿ, ನಿಮ್ಗೆ ನಾನು ನೀರು ಕೊಡ್ತೇನೆ ಅಂತ ನೀರು ಕೊಟ್ಟಾಗ ದೂದಗಂಗಾ ನದಿ ಕೃಷ್ಣಾ ನದಿಗೆ ನೀರು ಬಂದಿದ್ದೀವಿ. ನಾವು ನಿಮ್ಮ ಹಿತ ಕಾಪಾಡ್ತೀವಿ, ರೈತರ ಹಿತ ಕಾಪಾಡ್ತೀವಿ. ಯಾವಾಗ ಇವರೊಬ್ರಿಗೆ ಯಾವಾಗೂ ಕೇಳ್ತಿದ್ರು ಕೆನಾಲ್ ಮಾಡ್ರಿ ಕೆನಾಲ್ ಮಾಡ್ರಿ ಅಂತೇಳಿ. ಸಿಟ್ ಸಿಟ್ಲೇ ಮಾತಾಡ್ತೀರಿ, ಹೇಳ್ತೀರಿ ಹಿಂಗೆ ಹೋಗ್ತೀರಿ, ಹೇಳ್ತೀರಿ ಹಿಂಗೆ ಹೋಗ್ತೀರಿ, ಹೇಳಿ ಹೋಗಿಲ್ಲ, ಮಾಡಿ ತೋರಿಸಿದೇವು ತೋರಿಸಿದೇವು. ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ತಾಯಂದಿರನ್ಕ ಗೊತ್ತೈತಿ, ಐದು ಗ್ಯಾರಂಟಿ ತಗೊಂಡಿದ್ದೀರಿ. ದಯವಿಟ್ಟು ನೀವೆಲ್ಲರೂ ಒಮ್ಮತದಿಂದ ಈ ಸರಿ ಏನಾಗೈತೆ ಅಂದ್ರೆ ಹನ್ನೆರಡು ಜನ ನಿಂತಿದ್ದಾರೆ. ಎರಡು ತೆಗ್ಯಾಕ ಪ್ರಯತ್ನ ಮಾಡಿವು, ತೆಕ್ಕೋಲಿಲ್ಲ ಅವ್ರು. ಅದಕ್ಕೆ ಎರಡು ಮಷೀನ್ ಬರ್ತಾವೆ, ಒಂದರಿಂದ ಒಂದರ ಎರಡು ಮಷೀನ್ ಬರ್ತಾವು. ಒಂದನೇ ಮಷೀನ್ದಾಗ ಎರಡನೇ ನಂಬರ್ಗೆ ಇರ್ಬೋದು ಬಹುತೇಕ ಚಿಹ್ನೆ, ಕೈಗೆ ಚಿಹ್ನಕ್ಕೆ ಮತಕ್ಕೆ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ನೀವು ಮತ ಕೊಟ್ಟು ಆರಿಸ್ಕೊಡ್ಬೇಕಂತ ನಿಮ್ಮಲ್ಲಿ ಕಳ್ಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಮತ್ತು ನನಗೆ ಖಾತ್ರಿ ಐತಿ ನಾಗರಾಳ ಊರ ಮ್ಯಾಗ ಈಗಾಗಲೇ ನಾವು ಸಾಕಷ್ಟು ಕೆ ತೊಗೊಂಡಿದ್ದೀವಿ ಕೆಲಸ. ಆದರೆ ಈ ಆಚಾರ ಸಂಹಿತೆ ಇರೋದ್ರಿಂದ ಅವನು ಮಾಡೋಕ್ಕಾಗಿಲ್ಲ. ಈ ನಾಗರಾಳದಿಂದ ಶಿರಗಾಂವ್ ನಮ್ಮ ಬಸವೇಶ್ವರದ ಟೆಂಪಲ್ ತನಕ ರಸ್ತೆ ಮಾಡಿದೆವು. ಆಮ್ಯಾಗ ಈಗಾಗಲೇ ನನಗೆ ಹದಿನೇ ಹಸಿನಾಥ್ ಗುಡಿಯಿಂದ ನಾಗರಾಳ ತನಕ ರಸ್ತೆ ಮಾಡಾಕತ್ತಿದ್ದೀವಿ. ಈಗ ಅರ್ಧ ಆಗೈತಿ, ಅರ್ಧ ಮತ್ತೆ ಟೆಂಡರ್ ಕರೆದೀವಿ. ನಿಮ್ಮಲ್ಲಿ ಏನೇನು ಆಗಬೇಕೋ ಅವೆಲ್ಲ ನಾವು ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಸುಧಾರಣೆ ನಾವು ಬಯಸ್ತಾ ಇದ್ದೇನೆ. ಕಡೆಗೆ ಹೋಗುವಾಗ ಪ್ರಕಾಶ್ ಹುಕ್ಕೇರಿ ಚಲೋ ಮಾಡಿ ಹೋದ ಅಂತೇಳಿ ಹಂಚ್ಕೋಬೇಕಂತೇಳಿ ಸತೀಶ್ ಜಾರಕಿಹೊಳಿ ಅವರ ಮಗಳಿಗೆ ಆರಿಸ್ಕೊಟ್ರೆ ನಮ್ಗೆ ಇನ್ನೂ ಹೆಚ್ಚಿನ ಕೆಲಸ ಈ ಭಾಗದಾಗ ತಗೋಕ್ ಬರ್ತೈತೆ ಅಂತೇಳಿ ವೈಯಕ್ತಿಕವಾಗಿ ನಾನು ತಿಳ್ಕೊಂಡು ನಿಮ್ಮಲ್ಲಿ ಕಳ್ಕಳಿಯಿಂದ ವಿನಂತಿ ಮಾಡ್ಕೋತೀನಿ. ದಯವಿಟ್ಟು ಎಲ್ಲರೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ ಆರಿಸ್ಕೊಡ್ಬೇಕಂತ ಕೇಳ್ಕೊಂಡು ನಂದು ಎರಡು ಮಾತು ಮುಗಿಸ್ತೇನೆ.